ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸುಳ್ಳು ಹೇಳುವುದನ್ನು ನಿಲ್ಲಿಸಿ, ನೀವೇ ಅನುದಾನ ತಂದು ಕೆಲಸ ಮಾಡಿಸಿ. ಮಾಜಿ ಸಚಿವ ಹರತಾಳು ಹಾಲಪ್ಪನವರಿಂದ ಹಾಲಿ ಶಾಸಕ ಬೇಳೂರು ಗೋಪಾಲಕೃಷ್ಣನವರಿಗೆ ಸವಾಲು. ಕಾಸ್ಪಾಡಿ ಇಂಡುವಳ್ಳಿ ತ್ಯಾಗರ್ತಿ ರಸ್ತೆ ಮಂಜೂರು ಮಾಡಿಸಿದ ದಾಖಲೆ ಬಿಡುಗಡೆ. ಇದು ಸುಳ್ಳಾದರೆ ರಾಜಕೀಯ ನಿವೃತ್ತಿ, ನಿಮ್ಮ ನಿಲುವೇನು ಉತ್ತರಿಸಿ. ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಶುಭ ತರಲಿ ಎಂದರು ಎಚ್ ಹಾಲಪ್ಪ. ತ್ಯಾಗರ್ತಿ ಮಾರಿಕಾಂಬ ದುರ್ಗಾಂಬ ದೇವರಲ್ಲಿ ಪ್ರಾರ್ಥಿಸಿ. ನಾಟ್ಯತರಂಗದ ರಾಷ್ಟ್ರೀಯ ಸಂಸ್ಕೃತಿ ಸಪ್ತಾಹದ ಎರಡನೇ ದಿನ ನಡೆಯಿತು ವಚನವಲ್ಲರಿ ವಿಶೇಷ ಪ್ರಸ್ತುತಿ. ನೀವು ಅನುದಾನ ತಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಸಿ, ನಾವು ಮಂಜೂರು ಮಾಡಿಸಿದ ಕೆಲಸವನ್ನು ಮುಂದುವರಿಸಿ. ಖಂಡಿತ ನಮ್ಮ ಯಾವ ತಕರಾರು ಇಲ್ಲ. ಆದರೆ ಎಲ್ಲವೂ ನಾನೇ ತಂದಿದ್ದು ಮಾಡಿದ್ದು ಎಂದು ಪದೇ ಪದೇ ಸುಳ್ಳು ಹೇಳುವುದನ್ನು ನಿಲ್ಲಿಸಿ, ಸುಮ್ಮನೆ ನಗೆಪಾಟಲಿಗೆ ಗುರಿಯಾಗಬೇಡಿ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪ ಅವರು ಹೇಳಿದರು. ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ನಲ್ಲಿ ಮಂಜೂರಾದ ಹಲವು ಕಾಮಗಾರಿಗಳ ಮಂಜೂರಾತಿ ಟೆಂಡರ್ ಪ್ರಕ್ರಿಯೆಯಾಗಿರುವ ಪತ್ರ ಬಿಡುಗಡೆಗೊಳಿಸಿ ಹಾಲಿ ಶಾಸಕರ ನಾನೇ ಮಾಡಿಸಿದ್ದು ಎನ್ನುವ ಮಾತನ್ನು ಖಂಡಿಸಿ ತ್ಯಾಗರ್ತಿ ಮಾರಿಕಾಂಬ ಸಭಾಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನ ಅವಧಿಯಲ್ಲಿ ಮಂಜೂರು ಮಾಡಿದ ಆಗಲೇ ಟೆಂಡರ್ ಆದ ಕಾಮಗಾರಿಗಳನ್ನು ಈಗ ನಾನೇ ಅನುದಾನ ತಂದಿದ್ದು ಕೆಲಸ ಮಾಡಿದ್ದು ಎಂದು ದೇವಸ್ಥಾನದ ಸಭೆಯಲ್ಲೂ ಶಾಲಾ ವಾರ್ಷಿಕೋತ್ಸವದಲ್ಲೂ ಸುಳ್ಳು ಹೇಳುವ ನೀವು ಮೊದಲು ಸುಳ್ಳು ನಿಲ್ಲಿಸಿ ಎಂದು ಹೇಳಿದರು. ಕೇವಲ ಒಮ್ಮೆ ನಾನು ಸಾಗರ ಕ್ಷೇತ್ರಕ್ಕೆ ಶಾಸಕನಾಗಿದ್ದು ಎಂಟುನೂರ ಎಂಬತ್ತೆಂಟು ರಸ್ತೆಗಳನ್ನು ಮಂಜೂರು ಮಾಡಿಸಿ ಬಹುತೇಕ ಕಾಮಗಾರಿ ಪೂರೈಸಲಾಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರ ಕೊನೆಯಲ್ಲಿ ಹಾಗೂ ಇಪ್ಪತ್ತ್ಮೂರರ ಆರಂಭದಲ್ಲಿ ಮಂಜೂರು ಮಾಡಿಸಿದ ಕಾಮಗಾರಿಗಳು ಈಗ ನಡೆಯುತ್ತಿದೆ. ಇದೆಲ್ಲದಕ್ಕೂ ದಾಖಲೆ ಇದೆ. ಅದನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಜನರ ಮುಂದಿಡಲಾಗುವುದು. ನೀವು ಮಂಜೂರು ಮಾಡಿಸಿದ್ದು ಹೌದಾದರೆ ದಾಖಲೆ ಕೊಡಿ ಎಂದ ಅವರು, ನಾನು ಮಂಜೂರು ಮಾಡಿಸಿದ್ದು ಸುಳ್ಳಾದರೆ ರಾಜಕೀಯ ನಿವೃತ್ತಿ ಪಡೆಯುತ್ತೇನೆ. ಪದೇ ಪದೇ ಸುಳ್ಳು ಹೇಳುವ ನಿಮ್ಮ ನಿಲುವೇನು ಎಂದು ಪ್ರಶ್ನಿಸಿದರು. ಜೊತೆಗೆ ಮಂಜೂರಾತಿ ವಿವರದ ಪತ್ರವನ್ನು ಮನೆ ಮನೆಗೂ ತಲುಪಿಸಲಾಗುವುದು, ಇದು ಸಾರ್ವಜನಿಕವಾಗಿ ಬಹಿರಂಗಗೊಳ್ಳಲಿ ಎಂದು ಹೇಳಿದರು. ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಹೊನಗೋಡು ರತ್ನಾಕರ್, ಸ್ಥಳೀಯ ಪಂಚಾಯತಿ ಕೆಲ ಸದಸ್ಯರು, ಸ್ಥಳೀಯ ಮುಖಂಡರು ಹಾಜರಿದ್ದರು.
ಸಾಗರದಿಂದ ಬರೂರು ಇಂಡುವಳ್ಳಿವರೆಗೆ ರಸ್ತೆ ಹೇಗಿತ್ತು, ಹೇಗಿದೆ ಈಗ ಜನ ಓಡಾಡ್ತಿದ್ದಾರೆ, ನೋಡಿದ್ದಾರೆ, ನೋಡ್ತಾರೆ, ಅದು ಮಾಡಬೇಕು, ಅದನ್ನು ಮಾಡಿದ್ದೀವಿ. ಈ ಊರೊಳಗೆ ಒಂದು ರಸ್ತೆ ಮಾಡಬೇಕು ಅಂತ ನಮ್ಮ ಗಣಪತಿಯವರು ಸೇರಿ, ಪಾಂಡು ಸೇರಿ, ಸಾಕು ಅಧ್ಯಕ್ಷರು ಆಗಿದ್ದಾರೆ, ಎಲ್ಲರೂ ಸೇರಿ ಕೃಷ್ಣಮೂರ್ತಿ ನಮ್ಮೂರವರೆಗೂ ಡಬಲ್ ರೋಡ್ ಮಾಡಬೇಕು ಅಂತೇಳಿ ನಮ್ಮ ವಸಂತ ಕೃಷ್ಣಮೂರ್ತಿ. ಆದರೆ ಡಬಲ್ ರೋಡ್ ಮಾಡೋಕ್ಕಾಗಲಿಲ್ಲ, ಎಲ್ಲ ಕಡೆ ಒಳ್ಳೆ ರಸ್ತೆ ಮಾಡಿದ್ವಿ. ಇದನ್ನು ಡಬಲ್ ರೋಡ್ ಸ್ವಲ್ಪ ಮಾಡೋಣ ಅಂತ ಪ್ರಾರಂಭ ಮಾಡಿಸಿ ಇದು ಕಾಮಗಾರಿಯ ಅನುಮೋದನೆ ಸಂಖ್ಯೆ ಇಲ್ಲಿದೆ, ಎಂದಾಯಿತು ಅಂತ ತಮ್ಮ ಹತ್ರ ಎಲ್ಲ ಕಾಪಿ ಇದೆಯಾ? ಬಿಚ್ಚಿಟ್ಕೊಳ್ಳಿ, ನೀವು ಮಾತಾಡ್ಬೇಕಾದವರು. ಅವತ್ತಾಯಿತು, ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಲಿ ಆಯಿತು ಇದು. ಅದಾದಮೇಲೆ ತಾಂತ್ರಿಕ ಅನುಮೋದನೆ ಆಗಿದ್ದು ಜನವರಿ ತಿಂಗಳಿಗೆ ಇಪ್ಪತ್ತ್ಮೂರರಲ್ಲಿ. ಯಾರಿದ್ರಾಗ, ಯಾವ ಸರ್ಕಾರ ಇತ್ತು. ಅದಾದಮೇಲೆ ಟೆಂಡರ್ ಕರೆದರು ಜನವರಿ ಮೂವತ್ತೊಂದಕ್ಕೆ ಇಪ್ಪತ್ತ್ಮೂರನೇ ಇಸ್ವಿಗೆ. ಕನ್ನಡಪ್ರಭ, ಪ್ರಜಾವಾಣಿ ಮತ್ತಿತರ ಪೇಪರ್, ವಾಯ್ಸ್ ಆಫ್ ಯಾವುದೋ ಪೇಪರ್ನಾಗೂ ಬಂದಿದೆ.
ಅದಾದ ಮೇಲೆ ಟೆಂಡರ್ ಓಪನ್ ಮಾಡಿದರು, ಓಪನ್ ಮಾಡಿದ್ರು ಮೂವತ್ತೊಂದರಿಂದ ಹಾಕಿದ ಮೇಲೆ ಇಪ್ಪತ್ತೊಂದು ಎರಡು ಫೆಬ್ರವರಿಲಿ. ಅದಾದ ಮೇಲೆ ಕಾಮಗಾರಿ ಮೊತ್ತ ಮೂರು ಕೋಟಿ ರೂಪಾಯಿ ಟೆಂಡರ್ ಹಾಕಿದರು. ಮಸ್ತದ Manjappa, S K Chandru, M B Kallur, Tirupati Reddy ಭಾಗವಹಿಸಿದರು. ಮಂಜಪ್ಪ ಅವರಿಗೆ ಟೆಂಡರ್ ಆಯಿತು ಅಂತಿಮವಾಗಿ. ಆಮೇಲೆ ಮಂಜಪ್ಪ ಬಂದು ಅಗ್ರಿಮೆಂಟ್ ಮಾಡಿಕೊಂಡ್ರು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು. ಎಲೆಕ್ಷನ್ ಶುರು ಆಗ್ತಾ ಇತ್ತು, ಟೆಂಡ್ರು ಶುರು ಮಾಡಿ ಅಗ್ರಿಮೆಂಟ್ ಮಾಡ್ಕೊಂಡು ಪ್ರಾರಂಭ ಮಾಡಬೇಕು ಅಂತ ಆಯಿತು. ಪ್ರಾರಂಭ ಮಾಡಿದೀವಿ ಅಂತ ಅಲ್ಲೇ ಮೆನ್ಷನ್ ಮಾಡಿದ್ರು. ಶುರುವಾಯ್ತು ಕೆಲಸ, ಎಲೆಕ್ಷನ್ ಶುರುವಾಯಿತು. ಅದಾದ ಮೇಲೆ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮುಗಿಬೇಕು. ಒಂದು ವರ್ಷದ ಹಿಂದೆ ಮುಗಿ ಒಂದು ವರ್ಷ ಮೂರು ತಿಂಗಳ ಹಿಂದೆ ಮುಗಿಬೇಕಾಯ್ತು. ಮುಕ್ತಾಯವಾಗಬೇಕು ಕಂಡೀಷನ್ ಇದೆಲ್ಲ. ಇದು ಯಾವಾಗ ಆಯಿತು? ಇದು ಈಗಿನ ಎಮ್ ಎಲ್ ಎಗಳ ಕಾಲದಾಗ ಆಯಿತಾ? ಅವ್ರು ಎಮ್ ಎಲ್ ಎ ಆಗಿದ್ರ ಆಗ? ಇಲ್ಲಿ ಒಂದು ದೇವಸ್ಥಾನ ಸಭೆಯಲ್ಲೂ ನಾನೇ ರಸ್ತೆ ಮಾಡೀನಿ, ಇನ್ನು ಉಳಿದಿದ್ದು ಮಾಡ್ತೇನೆ ಅಂತೇಳಿ ಕತೆ ಹೇಳ್ತಾರೆ. ಇದನ್ನು ತಮಗೆ ತಿಳಿಸೋದಕ್ಕಾಗಿ ನಾವು ಈ ಕರೆದಿದ್ದೇವೆ. ಇನ್ಮೇಲೆ ಇದು ಬಿಡೋದಿಲ್ಲ. ಎಲ್ಲ ಕೆಲಸಗಳಿಗೂ ಒಂದು ಇದಕ್ಕೆ ಇದಕ್ಕೆ ಈಗ ಇದಕ್ಕೊಂದು ನಲ್ವತ್ತು ಲಕ್ಷ ದುಡ್ಡು ಕೊಟ್ಟಿದ್ದೇವೆ. ಯಾವತ್ತು ಕೊಟ್ಟಿದ್ದೀವಿ, ಹೆಂಗೆ ಸ್ಯಾಂಕ್ಷನ್ ಆಯ್ತು ಈ ಬಿಲ್ಡಿಂಗಿಗೆ? ಯಾವುದೋ ಸಮಾಜದ್ದು, ನಮ್ಮ ಗಂಗಾ ಮಠದ ಸಮಾಜ. ಇದಕ್ಕೆ ನಲ್ವತ್ತು ಲಕ್ಷ ದುಡ್ಡು ಮೂವತ್ತ ನಲ್ವತ್ತು ಬಂದಿದೆ, ಮೂವತ್ತ ಬಂದಿದೆ. ಮತ್ತು ಕೊಡ್ತೇನೆ ಅಂತ ಹೇಳಿದ್ದೆ, ನಮ್ಗೆ ಅಧಿಕಾರ ಬರಲಿಲ್ಲ, ಜನ ಬೇಡ ಅಂದರು, ಆಯಿತು. ಈ ಥರ ಸುಳ್ಳು ಹೇಳೋದನ್ನು ಬಿಡಬೇಕು. ಯಾವುದೇ ಕೆಲಸಕ್ಕೆ ಈ ಥರ ಒಂದು ವ್ಯವಸ್ಥೆ ಇದೆ. ಇದು ಸುಳ್ಳಾದರೆ ನಾನು ರಾಜಕೀಯ ನಿವೃತ್ತಿ ಆಗ್ತೇನೆ. ಈ ಸುಳ್ಳು ಹೇಳೋ ಶಾಸಕರು ಏನು ಹೇಳ್ಬೇಕು, ಇದಕ್ಕೆ ಉತ್ತರ ಹೇಳಬೇಕು. ಎಲ್ಲಿ ಹೋಗಲಿ ನಾನು ಮಾಡಿದ್ದೇನೆ. ಇದು ನೋಡಿ, ಇದೇ ಒಂದೇ ಆದೇಶದಲ್ಲಿ ಮೂರು ರಸ್ತೆಗಳಿದ್ದಾವೆ. ಸಾಗರದ್ದು, ರಿಪ್ಪನ್ಪೇಟೆದು ಮತ್ತು ತ್ಯಾಗರ್ತಿದು ಇದೆ. ಅದನ್ನು ಅಲ್ಲೂ ಇದೇ ಥರ ಪಾಂಪ್ಲೆಟ್ಸ್ ಮಾಡ್ತೇವೆ ನಾವು. ನೀವೇನು ಸಲಹೆ ಕೊಟ್ಟರೆ ಇದು ಪಾಂಪ್ಲೆಟಾಗಿ ಒಂದಿಷ್ಟು ಮಾರ್ಪಾಡು ಮಾಡ್ಕೊಂಡು ಹೋಗ್ಬೇಕು, ಇಂಪ್ರೂವ್ ಮಾಡ್ಕೊಂಡು. ಹೀಗೆ ಸುಳ್ಳು ಹೇಳೋದನ್ನು ಬಿಡಬೇಕು. ಮತ್ತು ನಾನು ಒಂದು ಸಾರಿ ಶಾಸಕನಾಗಿದ್ದೇನೆ ಈ ಊರಾಗ, ಈ ಶಾ ಈ ಕ್ಷೇತ್ರಕ್ಕೆ ಒಂದು ಸಾರಿ ಆಗಿದ್ದೇನೆ. ಮತ್ತು ಅದರಲ್ಲೂ ಕೊರೋನಾ, ಪ್ರಪಂಚ ಭೂಮಂಡಲವನ್ನು ಬಂದ್ ಮಾಡಿ ಕೊರೋನಾ ಸಂದರ್ಭದಲ್ಲಿ ಇಷ್ಟು ಕೆಲಸ ಮಾಡಿದ್ದೇವೆ. ಯಾವುದೇ ರಸ್ತೆಗೆ ಇವ್ರು ಇನ್ನು ಮುಂದೆ ಹೇಳಿದ್ರೆ ಅದು ಕೂಡಲೇ ನಾವು ದಾಖಲೆ ಒದಗಿಸಿ ಈ ಥರ ಅವ್ರ ಮೇಲೆ ಇನ್ನೂ ಕಠೋರವಾದ ಶಬ್ದಗಳನ್ನು ಹೇಳ್ತಾ ಹೋಗ್ತೇನೆ. ಈಗ ಸ್ಮೂತಾಗಿ ಹೇಳಿದ್ದೇವೆ. ಈ ಸುಳ್ಳು ಹೇಳೋದ್ರ ಬಗ್ಗೆ, ಸುಳ್ಳು ಹೇಳೋದ್ರ ಬಗ್ಗೆ ಹೇಳ್ತಾ ಹೋಗಿದ್ದಾರೆ. ಹೇಳಿ ಮಾಡಿ. ಅದು ಅದು ಎಷ್ಟು ಸುಳ್ಳು ಹೇಳಬೇಕು, ಹೇಗೆ ಹೇಳಬೇಕು, ದಾಖಲೆಗಳು ಕೊಡಬೇಕಲ್ಲ. ನಾನು ಒಂದು ಸಾರಿ ಎಮ್ ಎಲ್ ಎ ಆಗಿ ಈ ಕ್ಷೇತ್ರದಲ್ಲಿ ಈ ಹಳ್ಳಿಗಳಿಗೆ ಇಷ್ಟು ಕೆಲಸ ಮಾಡಿದ್ದೇನೆ. ಇದೇ ರೀತಿ ದಾಖಲೆಗಳನ್ನು ಎಂಟುನೂರ ಎಂಬತ್ತೆಂಟು ರಸ್ತೆಗಳಿಗೆ ಕೊಡ್ತೇನೆ. ಎಂಟುನೂರ ಎಂಬತ್ತೆಂಟು. ಇವರು ಮೂರು ಸಾರಿ ಶಾಸಕರಾಗಿ ಏನು ಮಾಡಿದ್ದಾರೆ? ಮತ್ತೊಬ್ಬ ಹಿರಿಯರಿದ್ದಾರೆ, ನಮ್ಮ ಹಿತೈಷಿಗಳು, ಎಲ್ಲರಿಗೂ ಹಿತೈಷಿಗಳು, ವಯೋವೃದ್ಧ ರಾಜಕಾರಣಿ. ಅವರು ಆರು ಸಾರಿ ಎಮ್ ಎಲ್ ಎ ಆಗಿದ್ದರು, ನಾನು ಒಂದು ಸಾರಿ ಆಗಿದ್ದೇನೆ.
ಏನೇನು ಕೆಲಸ ಮಾಡಿದ್ದೀವಿ ಅಂತ ಬೇಕಾದ್ರೆ ಕೊಡ್ತೇವೆ. ಇವ್ರು ಈ ಥರ ಸುಳ್ಳು ಹೇಳ್ತಾ ಹೋದರೆ ಪ್ರತಿಯೊಂದಕ್ಕೂ ಆಯಾ ಊರಿಗೆ ನಾವು ಡಂಗುರ ಹೊಡಿಬೇಕಾಗ್ತದೆ ಅಂತೇಳಿ ಹೇಳಿ ಇನ್ನಾದರೂ ಸತ್ಯ ಹೇಳೋಂಗಾಗಲಿ. ಆದರೆ ಕೆಲಸ ಈಗ ಈಗ ಉಳಿದಿರೋದು ಅವರೇ ಮಾಡಿಸ್ಬೇಕು, ಅವರೇ ದುಡ್ಡು ತರಿಸ್ಕೊಡ್ಬೇಕು. ನಾ ದುಡ್ಡು ಹಾಗಾದ್ರೆ ದುಡ್ಡು ನಾವು ಕೊಡೋದ, ಯಾರು ಕೊಡೋದು ಅಂತಿದ್ರು. ಇದೆಲ್ಲ ನಗೆ ಪಾಟ್ಲಿಗೆ ಆಡ ಮಕ್ಕಳು ಹೇಳ್ದಂಗೆ ಹೇಳ್ತಾರೆ. ಮೂರು ಸಾರಿ ಶಾಸಕರಾದವರು. ಅದು ಸರ್ಕಾರದ ಪದ್ಧತಿ, ದುಡ್ಡು ಇಟ್ಟೇ ಕೆಲಸ ಶುರು ಮಾಡೋದು, ತಂದು ಕೊಡಬೇಕು, ಕೆಲಸ ನೋಡಬೇಕು, ಮಾಡಬೇಕು. ಇದೊಂದು ವ್ಯವಸ್ಥೆ ಈ ರಾಜ್ಯ ರಾಜ್ಯ ಸರ್ಕಾರದಲ್ಲಿ. ನಮ್ಮ ಕಾರ್ಯಕರ್ತರಿಗೆ ಗೊತ್ತಿರಲಿ, ಮಾಧ್ಯಮ ಸ್ನೇಹಿತರಿಗೂ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ. ಈ ಥರ ಹಸಿ ಸುಳ್ಳು ಹೇಳ್ತಾರೆ. ಇದನ್ನು ನಾವೀಗ ಮನೆ ಮನೆಗೆ ಪಾಂಪ್ಲೆಟ್ಸನ್ನು ಮುಟ್ಟಿಸ್ತೇವೆ. ನಮ್ಮ ಪಕ್ಷದವರು ಮುಟ್ಟಿಸ್ತಾರೆ, ನಾನು ವೈಯಕ್ತಿಕವಾಗಿ ಕೂಡ ಮುಟ್ಟಿಸೋ ಪ್ರಯತ್ನ ಮಾಡ್ತೇನೆ. ನೋಡಿ, ತ್ಯಾಗಾರ್ತಿಯಿಂದ ಹಿಡಿದು ಬರೋರವರೆಗೆ ರಸ್ತೆ ಹೇಗಿತ್ತು, ಹೇಗಿದೆ.
ತ್ಯಾಗರ್ತಿಯಲ್ಲಿ ನೂತನವಾಗಿ ಪ್ರತಿಷ್ಠಾಪನೆಗೊಂಡ ಮಾರಿಕಾಂಬ ದೇವಸ್ಥಾನ ಮತ್ತು ಅಲ್ಲಿನ ದುರ್ಗಾಂಬ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿ ನಾಡಿನ ಜನತೆಗೆ ಎಲ್ಲರಿಗೂ ಶುಭವನ್ನುಂಟು ಮಾಡಲಿ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪನವರು ಶುಭ ಕೋರಿದರು. ಪ್ರತಿಷ್ಠಾಪನೆಯ ದಿನ ಅನಿವಾರ್ಯ ಕಾರಣದಿಂದ ಬರಲಾಗಿರಲಿಲ್ಲ, ಹಾಗಾಗಿ ಇಂದು ಬಂದು ಪೂಜೆ ಸಲ್ಲಿಸಿರುವೆ ಎಂದ ಅವರು, ಸಭಾಭವನಕ್ಕೆ ಸಂಬಂಧಿಸಿದಂತೆ ಹಿಂದೆ ಹಣ ಮಂಜೂರು ಮಾಡಿಸಿದ್ದೆ, ಮುಂದೆಯೂ ಅವಕಾಶವಿದ್ದಾಗ ಸಂಸದರಿಂದ ಅನುದಾನ ಕೊಡಿಸುವುದಾಗಿ ಹೇಳಿದರು. ಈ ವೇಳೆ ಸಮಿತಿ ವತಿಯಿಂದ ಅವರನ್ನು ಗೌರವಿಸಲಾಯಿತು.
ಕ್ಯಾಲೆಂಡರ್ ವರ್ಷದ ಹೊಸ ವರ್ಷ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮೊದಲನೇ ದಿನ ದೇವ ಶ್ರೀ ಮಾರಿಕಾಂಬ ಮತ್ತು ದುರ್ಗಮ್ಮ ದೇವಸ್ಥಾನಕ್ಕೆ ಬಂದು ಸರ್ವರಿಗೂ ಒಳ್ಳೆಯದಾಗಲಿ ಮತ್ತು ನನಗೂ ನನ್ನ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತೇಳಿ ಕೇಳ್ಕೊಂಡಿದ್ದೇವೆ. ಮತ್ತು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ದರ್ಶನ ಮಾಡಿದ್ದೀವಿ. ಹೊಸ ವರ್ಷ, ತಾಯಿ ಕೃಪೆ ಎಲ್ಲರ ಮೇಲೆ ಇರಲಿ, ಈ ಊರಿಗೆ ಒಳ್ಳೆಯದಾಗಲಿ ಅಂತೇಳಿ ಹೇಳಿ ಮುಂದೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ. ನಂಗೆ ಅರ್ಜಿ ಕೊಟ್ಟಿದ್ದಾರೆ. ಈಗ ನಾನು ಹೇಳಿದೆ ಒಂದೂವರೆ ಕೋಟಿ ಕೊಡಿಸಿ ಅಂತ, ಮೂರು ಕೋಟಿಗೆ ನೀವು ಅರ್ಜಿ ಕೊಡಿ, ಒಂದಲ್ಲ ಒಂದಿಲ್ಲ ಒಂದಿನ ಇದು ಹಾಗೇ ಆಗುತ್ತೆ. ನಮಗೊಂದು ಮೂರು ಕೋಟಿ ಎರಡು ಕೋಟಿ ದೊಡ್ಡ ವಿಷಯ ಅಲ್ಲ ಅದು. ಈಗ ಅಧಿಕಾರ ಇಲ್ಲ ನಮ್ಗೆ, ಈಗ ಅಲ್ಲ ಅದು ವಿಷಯ. ಕೊಡಿಸಿದ್ದೇವೆ, ಕೊಟ್ಟಿದ್ದೇವೆ.
ಸಾಗರ ಶ್ರೀನಗರದ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ನಾಟ್ಯತರಂಗ ಸಂಸ್ಥೆಯನ್ನು ನಡೆಯುತ್ತಿರುವ ರಾಷ್ಟ್ರೀಯ ಸಂಸ್ಕೃತಿ ಸಪ್ತಾಹದ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಬಾಲಪ್ರತಿಭೆ ಶ್ರೀ ಚರಿತಾ ಅವರಿಂದ ಭರತನಾಟ್ಯ ಹಾಗೂ ಬೆಂಗಳೂರು ನಾಟ್ಯ ತರಂಗ ತಂಡದಿಂದ ವಚನವಲ್ಲರಿ ನೃತ್ಯ ಪ್ರಸ್ತುತಿ ನಡೆಯಿತು. ಸಮುದ್ಯತ ಸಮನ್ವಿತ ಅವರ ನೃತ್ಯ ಸಂಯೋಜನೆ ಇತ್ತು ಹಾಗೂ ಸಮೀರ್ ರಾವ್ ಸಂಗೀತ ನೀಡಿದ್ದರು.
ಪ ಮ ಪ ಮ ಗ ಪ ಮ ಗ ಸ ನಿ ಸ ಗ ಸ ಗ ಮ ಸ ಗ ಮ ಪ ಗ ಮ ಪ ನಿ ಸಾ ನಿ ಪ ಮ ಪ ಮ ಗ ಪ ಮ ಗ ಸ ನಿ ಸ ಗ ಸ ಗ ಮ ಸ ಗ ಮ ಪ ಗ ಮ ಪ ನಿ ಸಾ ನಿ ಪ ಮ ಪ ಮ ಗ ಪ ಮ ಗ ಸ ನಿ ಸ ಗ ಸ ಗ ಮ ಸ ಗ ಮ ಪ ಗ ಮ ಪ ನಿ ಪ ಮ ಗ ಸ ಗ ಸ ಪ ಮ ಗ ಮ ಪ ನಿ ಪ ಗ ಮ ಪ ನಿ ಸಾ ನಿ ಪ ಮ ಗ ಮ ಪ ನಿ ಸ ಪ ಮ ಗ ಸ ಗ ಸ ಪ ಮ ಗ ಮ ಪ ನಿ ಪ ಗ ಮ ಪ ನಿ ಸಾ ನಿ ಪ ಮ ಗ ಮ ಪ ನಿ ಸ ಗ ನಿ ಸ ಸ ಪ ನಿ ನಿ ಮ ಪ ಗ ಮ ಪ ನಿ ಸ ಗ ನಿ ಸ ಪ ನಿ ಮ ಪ ಗ ಮ ನಿ ಪ ಮ ಗ ಗ ಸ ಸ ಗ ಸ ಗ ಸ ಮ ಸ ಪ ಗ ಮ ಪ.